ಸ್ಟೆಪ್ ಮುಂದೆ ಬರ್ರಿ ನೀವು ಹೇಳ್ರಿ.
ಇವತ್ತು ನಾವು ಜಿಲ್ಲಾಧಿಕಾರಿಗೆ ಭೇಟಿಯಾಗಿ ಬಂದಿದ್ದೆವು. ನಮ್ಮ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಒಂದು ಕಟ್ಟಿದಂತಹ ಮನೆಗಳು ಸ್ಲಂ ನಿವಾಸಿಗಳಿಗೆ ಇವತ್ತು ನೀರಿಂದ ಅನಾನುಕೂಲ ಅದ ಹಾಗೂ ಡ್ರೈನೇಜ್ ಅರ್ಧಂಬರ್ಧ ಆಗ್ಯದ, ಆ ರೋಡ್ ವ್ಯವಸ್ಥೆ ಇಲ್ಲ. ಈಗಾಗಲೇ ಮನವಿ ಕೊಟ್ಟು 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 ಸಾಕಾಗಿದೆ. ಅಲ್ಲಿ ಫಲಾನುಭವಿ ಎಲ್ಲರೂ ರೊಕ್ಕ ದುಡ್ಡನ್ನು ಕಟ್ಟಿದಾರೆ, ಅವ್ರದ್ದು ಯಾವ ಬ್ಯಾಲೆನ್ಸ್ ಇಟ್ಕೊಂಡಿಲ್ಲ. ಸರ್ಕಾರ ದುಡ್ಡು ಕಟ್ಟುವಂತ ಎಲ್ಲ ಕಟ್ಟ್ಯದ. ಆದ್ರೂ ನಮಗ ಟೆಂಡರ್ ಏನು ಹಿಡ್ದಲ್ಲ ಯಾವ ಬಂಡಿ ಹತ್ತಿ ಅವ ವರ್ಕೆ ಮಾಡತ್ತಿಲ್ಲ. ಯಾಕಂತ ಕೇಳ್ರಿ, ಅವಾಗೆಲ್ಲ ದುಡ್ಡು ಪೇಮೆಂಟ್ನು ಆಗಿದೆ ಸರ್ಕಾರದಿಂದ. ಅವ್ ನಾನು ನಳದ್ ನೀರ್ ಹಾಕ್ತೀನಿ, ನಳದ ಪೈಪ್ ಹಾಕ್ತೀನಿ, ಅದು ಹಾಕ್ತೀನಿ ಅಂತ ನಡ್ಸ್ಯಾನ. ಇನ್ನ ನಡೆದ ಹಾಕಿ ಕೆಲಸ ಕೆಲಸ ವರ್ಕ್ ಮಾಡ್ತಿಲ್ಲ. ಆ ತರ ನಮಗೆ ಬಹಳ ಅನಾನುಕೂಲ ಅದ. ಈಗ ಆಲ್ರೆಡಿ ಕೆಲವೊಂದು ಕೊಳಚೆ ನಿರ್ಮಾಣ ಕೊಳಚೆ ಮಂಡಳಿಗ ಕೊಳಚೆ ಪ್ರದೇಶಗಳನ್ನ ತೆಗೆದು ಡಿ ಸಿ ಅವರು ತೆಗಿಸಿ ಅಲ್ಲಿ ನಮ್ಮಲ್ಲಿ ಶಿಫ್ಟ್ ಮಾಡತ್ತಾರ. ಶಿಫ್ಟ್ ಮಾಡಿದ್ದಕ್ಕೂ ಆ, ಅವ್ರಿಗೂ ಅನಾನುಕೂಲ ಇದೆ. ಬಂದ್ರು ನೀರ್ ಸಿಗಲಾಗಿದೆ. ಇದ್ದವ್ರಿಗೆ ನೀರಿಲ್ಲ ಇಲ್ಲಿ ಇನ್ನ ತಕ. ಈ ಎರಡು ದಿವ್ಸ ನೀರ್ ಕೊಟ್ಟಂಗ್ ಮಾಡ್ದ ಮಹಾನಗರ ಪಾಲಿಕ. ಮುಂದೆ ಮೂರ್ನಾಲ್ಕು ದಿವಸಕ್ಕೆ ಬಂದ್ ನೀರೇ ಬಂದ ಎರಡೇ ದಿವ್ಸ ಕೊಟ್ರು. ಇಲ್ಲಿ ತಾಸ್ಪಡಿ ಬಲ್ಲಿ ತಕ್ಕಿಟ್ಟು ಅಕ್ಕಿ ತೆಗದ ಎಲ್ಲರಿಗೆ ಸ್ಲಮ್ ಮಂದಿಗೆ ತೆಗದ ಅಲ್ಲಿ ಕೊಟ್ರ ಆ ನಮ್ ಗುನ್ನಾಪುರ ರೋಡಿಗೆ. ಆದ್ರ ಕೊಟ್ರ ಅನುಕೂಲ ಮಾಡ್ಕೊಡ್ಬೇಕಲ್ಲ. ಅನುಕೂಲ ವ್ಯವಸ್ಥೆ ಇಲ್ಲ, ಅನುಕೂಲ ಏನೋ ವ್ಯವಸ್ಥೆ ಬೇಕಲ್ಲ. ನೀರಿನ ಅನುಕೂಲ ಇಲ್ಲ, ನೀರಿನ ಅನುಕೂಲ, ಡ್ರೈನೇಜ್ ಇಲ್ಲ, ರೋಡ್ ಇಲ್ಲ, ಕರೆಂಟ್ ಇಲ್ಲ. ಈ ತರ ಕಾಂಟ್ರಾಕ್ಟರ್ ಕೊಟ್ಟಿದ್ದು ನಾವೆಲ್ಲ ದುಡ್ಡನ್ನು ತುಂಬಿದ್ವಿ ಬೋರ್ಡಿಗೆ, ಸ್ಲಮ್ ಬೋರ್ಡಿಗೆ. ಈ ತರ ಮಾಡೋದು ತಪ್ಪಲ್ಲ. ಇದು ಕ್ರಮ ತಗೋಬೇಕು. ಆ, ಸಾಕಷ್ಟು ಸಲ ಮನವಿ ಕೊಟ್ರು ಡಿ ಸಿ ಅವರು ಅದಕ್ಕೆ ಗಮನ ಕೊಡ್ತಿಲ್ಲ. ಈತ ನಾನು ಭರತ್ ಕುಳತೆ, ವಿಜಯಪುರ.
ನಗರ ಪಾಲಿಕೆಗೆ ಹೋಗಿದ್ರಿ?
ಮಹಾನಗರ ಪಾಲಿಕೆ ಹೋಗಿದ್ವಿ, ಅವ್ರಿಗೂ ಕೊಟ್ಟಿವಿ ಆಲ್ರೆಡಿ ಹೇಳಿವಿ. ಎರಡು ದಿವಸ ನೀರಿನ ಟ್ಯಾಂಕಿ ತಾವು ವ್ಯವಸ್ಥೆ ಮಾಡಿದ್ರು.
ಹಾ.
ಜಿಲ್ಲಾಧಿಕಾರಿಗಳ ಮೂಲಕ
ಜಿಲ್ಲಾಧಿಕಾರಿ ಮೂಲಕ ಹೇಳಿ ಡೈರೆಕ್ಷನ್ ಕೊಟ್ಟಿದ್ರು ಅವರು.
ಹ್ಮ್.
ಕೊಟ್ರು ಎರಡ್ ಮೂರ್ ದಿವಸ ಮಾಡಿ ಅಟ್ಟೆ ಬಿಟ್ಬಿಟ್ರು ಅವ್ರು. ಮೂರ್ ದಿವಸ ಅಟ್ಟೆ ನೀರು ಪೂರೈಸ್ ಮಾಡಿ ಮುಂದ ಟ್ಯಾಂಕರ್ ಇಲ್ಲ, ಇವನು ಯಾರೂ ಇಲ್ಲ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾ, ಮೇಯರ್ ಅವ್ರಿಗೆ ಕಳ್ಸಿ ಹೇಳಿದ್ರು ಅವರು, ಹೋಗಿ ನೀರು ಕೊಡಿಸ್ತತೆ.
ಹ್ಮ್.
ಆದ್ರೆ ಅವ್ರನ್ನ ನೀರು ಪೂರೈಕೆ ಮಾಡಿಲ್ಲ ನಮಗೆ ಯಾರಿಗೂ.
ಹ್ಮ್. ಜಿಲ್ಲಾಧಿಕಾರಿಗಳು ಬಂದು ಭೇಟಿಯಾಗಿ ಹೋಗ್ಯಾರ ಅಲ್ಲಿ?
ಎರಡು ಸಲ ವಿಸಿಟ್, ಮೂರ್ ಸಲ ವಿಸಿಟ್ ಮಾಡ್ರ.
ಹಾ ರೀ.
ಸಲ ವಿಸಿಟ್ ಕೊಟ್ಟು.
ವಿಸಿಟ್ ಮಾಡಿದಾರ, ವಿಸಿಟ್ ಕೊಟ್ಟಾರ, ಎಲ್ಲ ಅನುಕೂಲ ಮಾಡ್ಕೊಡ್ತೀನಿ ಅಂದಾರ.
ಹ್ಮ್.
ಅದು ಆ, ಏನು ಬಂಡಿ ಕಾಂಟ್ರಾಕ್ಟರ್ ಅದಲ್ಲ, ಅವನಿಂದೇ ಸ್ವಲ್ಪ ನಮ್ಗೆ ಹಿನ್ನಡೆ ಆಗ್ತದಲ್ಲ ಅಲ್ಲಿ ಇದ್ದವ್ರಿಗೆ.
ಹ್ಮ್. ಹ್ಮ್.
ಆ ಬಂಡಿಯನ್ನು ಕ್ರಮ ತಗೋಬೇಕು, ಡಿ ಸಿ ಅವರ ಮೇಲೆ ಕ್ರಮ ತಗೋಬೇಕಂತ ನಮ್ ವಿನಂತಿ.
ಓಕೆ, ನಿಮ್ಮ ಹೆಸರು?
ಭರತ್ ಕೋಳಿ, ಸ್ಲಂ ನಿವಾಸಿ.